ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ರಂಗನಾಥ್ ಅವರು, ನೋಡ್ ಮೀನಾ, ಮನೆಯವರೆಲ್ಲ ಸೇರಿ ಒಟ್ಟಾಗಿ ದೇವಸ್ಥಾನಕ್ಕೆ ಹೊರಟಿರುವಾಗ ಅವನೊಬ್ಬಿಲ್ಲ ಅಂದರೆ ಏನು ಚೆನ್ನಾಗಿ ಕಾಣುತ್ತೆ, ನಾನು ಹೇಳಿದ್ದೀನಿ ಅಂತ ಹೇಳಿ ಅವನು ಬರ್ತಾನೆ ಅಂತ ಹೇಳಿದಾಗ ಸರಿ ಮಾವ ಅಂತ ಹೇಳಿ ಮೀನಾ. ಆಗ ಅಲ್ಲೇ ಇರುವ ಶಾಂತಿ, ಏನೆಲ್ಲರೂ ಈಗ ಕುಳಿತಿದ್ದೀರಾ, ಹೋಗಿ ಬೇಗ ಬೇಗ ರೆಡಿಯಾಗಿ ಬನ್ನಿ ಹೋಗೋಣ ಅಂತ ಹೇಳಿದಾಗ ಅಲ್ಲೇ ಇರುವ ಶ್ರುತಿ ಓಕೆ ಅತ್ತೆ ಅಂತ ಹೇಳಿ ರವಿ ಶ್ರುತಿ ರೆಡಿ ಆಗೋಕ್ಕೆ ಹೋಗ್ತಾರೆ. ಆಗ ಶಾಂತಿ ರೋಹಿಣಿಗೆ, ಏನು ನೋಡ್ತಾ ನಿಂತಿದ್ಯಾ, ಹೋಗಮ್ಮ ಬೇಗ ರೆಡಿ ಆಗ್ಬಾ ಅಂತ ಹೇಳಿದಾಗ ರೋಹಿಣಿ ಹಾಗೂ ಮನೋಜ್ ಇಬ್ಬರು ಹೋಗಿ ರೆಡಿ ಆಗಕ್ಕೆ ಹೋಗ್ತಾರೆ. ಆಗ ಶಾಂತಿ ರಂಗನಾಥ್ ಅವ್ರಿಗೆ, ಏನ್ರಿ ದಿಮ್ ರಂಗನ್ ಥರ ಕುತ್ಕೊಂಡ್ಬಿಟ್ರಲ್ಲ ಅಂತ ಹೇಳಿದಾಗ, ಹೌದು ಕಣೆ, ನಾನು ರಂಗನಾಥ ದಿಮ್ ರಂಗನ್ ಥರನೇ ಕುತ್ಕೊಂಡಿದ್ದೀನಿ ಅಲ್ವೇ ಆ ಶಾಂತಿ, ಅವರೆಲ್ಲ ರೆಡಿ ಆಗೋಕ್ಕೆ ಟೈಮ್ ಬೇಕು, ನಾನು ರೆಡಿ ಆಗೋಕ್ಕೆ ಟೈಮ್ ಬೇಕಾ, ಅವರೆಲ್ಲ ರೆಡಿಯಾಗಿ ಬರಲಿ, ನಾನು ಎಷ್ಟೊತ್ತು ಬೇಕು ರೆಡಿ ಆಗೋಕ್ಕೆ, ಒಂದು ಪ್ಯಾಂಟ್ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಛಾಯಾ ಅವ್ರನ್ನ ತನ್ನ ಕಾರಲ್ಲಿ ಡ್ರಾಪ್ ಮಾಡ್ತಾ ಇರ್ತಾರೆ. ಆಗ ಛಾಯಾ ಅವರು, ಈ ರೋಡು ಒನ್ ವೇ ಆಗಿದೆಯಾ ಅಂತ ಕೇಳಿದಾಗ, ಹ್ಞೂ ಮೇಡಮ್, ಮೆಟ್ರೋ ಕೆಲಸ ನಡೀತಾ ಇದೆ, ಒನ್ ವೇ ಆಗಿದೆ ಅಂತ ಹೇಳ್ತಾನೆ. ಹಾಗೆ ಇನ್ನೊಂದು 10 ವರ್ಷ ಬಿಟ್ಟು ಬಂದು ನೋಡಿದ್ರು ನಮ್ಮ ಬೆಂಗಳೂರು ತುಂಬಾ ಚೇಂಜ್ ಆಗಿರುತ್ತೆ, ಕೆನಡಾ ಥರ ಆಗಿಬಿಟ್ಟಿರುತ್ತೆ ಅಂತ ಹೇಳಿದಾಗ, ನೋ ಚಾನ್ಸ್, ಅಲ್ಲಿ ವೆದರೇ ಬೇರೆ ಅಂತ ಹೇಳಿದಾಗ, ಏನು ಮೇಡಮ್ ನಂಗೆ ಅರ್ಥ ಆಗಲಿಲ್ಲ ಅಂತ ಕೇಳ್ತಾನೆ. ಅಲ್ಲಿ ತುಂಬ ಚಳಿ ಇರುತ್ತೆ, -50 ಡಿಗ್ರಿ ಇರುತ್ತೆ ಅಂತ ಹೇಳಿದಾಗ, ಹೌದಾ ಮೇಡಮ್, ನಮ್ಮವನು ಅಲ್ಲಿಗೆ ಹೋಗೋದಿರಲಿ, ಅಲ್ಲಿಯವರೆಲ್ಲ ಇಲ್ಲಿ ಬಂದುಬಿಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಆಗ ಛಾಯಾ, ನಿಮ್ಮ ಬ್ರದರಲ್ಲಿ ಜಾಬಿಗೆ ಟ್ರೈ ಮಾಡ್ತಾ ಇದ್ದಾರಾ ಅಂತ ಕೇಳಿದಾಗ, ಹ್ಞೂ ಮೇಡಮ್, ಕೆಲಸ ಏನೋ ಸಿಕ್ಕಿದೆ, ಹಾಗೆ ಆದರೆ ಅಲ್ಲಿಗೆ ಹೋಗೋಕ್ಕೆ ದುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲ, ಹೀಗೆ ಮೊದಲೊಂದು ಸಾರಿ 27 ಲಕ್ಷ ಅಂತ ಹೇಳುವಾಗ ಅಷ್ಟರಲ್ಲಿ ಮೀನಾಳಿಂದ ಕಾಲ್ ಬರುತ್ತೆ. ರೀ ಬೇಗ ಅಲ್ಲಿಂದ ಹೊರಟು 10 ನಿಮಿಷದಲ್ಲೆಲ್ಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದುಬಿಡಿ ಅಂತ ಹೇಳಿದಾಗ ಸೂರ್ಯ, ಏನೇ ಮತ್ತೇನಾದರೂ ಹರಕೆ ಹೊತ್ಕೊಂಡೆಯಾ ಹೆಂಗೆ ಅಂತ ಕೇಳ್ತಾನೆ. ರೀ ಅದೇನೂ ಇಲ್ಲ ರೀ, ಹಾಗಾದರೆ ಇನ್ನೊಂದು ಕಾರ್ ಏನಾದರೂ ತೊಗೊಂಡೆಯಾ ಅಂತ ಕೇಳ್ತಾನೆ. ಆಗ ತಿಂಗಳಿಗೊಂದು ಕಾರ್ ತೊಗೊಳೋಷ್ಟು ಟೈಮು ನಮಗಿನ್ನೂ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಮತ್ತೆ ಯಾಕೆ ಅಂತ ಕೇಳ್ತಾನೆ. ರೀ ಅತ್ತೆ ರೋಹಿಣಿಯವರಪ್ಪ ಬೇಗ ಜೈಲಿಂದ ಬರಲಿ ಅಂತ ಹೇಳಿ ರೋಹಿಣಿ ಕಡೆಯಿಂದ ವ್ರತ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ಮನೆಯವರೆಲ್ಲ ಸೇರಿ ಒಟ್ಟಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು, ಬೇಗ ಬನ್ನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಆಗಲ್ಲ ಕಣೆ, ಕಾರಲ್ಲಿ ಕಸ್ಟಮರ್ ಇದ್ದಾರೆ ಅಂತ ಹೇಳ್ತಾನೆ. ರೀ ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಅವ್ರನ್ನ ಇಲ್ಲಿಗೆ ಬಂದು ಹೋದ್ಮೇಲಾದರೂ ಬಿಡಿ ಅಥವಾ ಬಿಟ್ಟಾದರೂ ಬನ್ನಿ, ಅದೆಲ್ಲ ನನಗೆ ಗೊತ್ತಿಲ್ಲ, ಬೇಗ ಬನ್ನಿ ಮಾವ, ಅಥವಾ ನೀವು ಬರಲಿಲ್ಲ ಅಂದರೆ ಮಾವನ ಕೈಯಲ್ಲಿ ಫೋನ್ ಕೊಡ್ತೀನಿ, ನೀವೇ ಹೇಳಿಬಿಡಿ ಅಂತ ಹೇಳಿದಾಗ, ಹಾಗೆಲ್ಲ ಮಾಡಬೇಡ ಕಣೆ, ಅವ್ರು ಬೈತಾರೆ, ಬರ್ತೀನಿ ಇಡು, ನೋಡಿ ಬರೀ 5 ನಿಮಿಷ 5 ನಿಮಿಷ ಅಷ್ಟೇ ನಾನಿರೋದು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ಆಗ ಸೂರ್ಯ ಛಾಯಾ ಅವ್ರಿಗೆ, ಮೇಡಮ್ ಒಂದು 10 ನಿಮಿಷ ನನ್ನ ಫ್ಯಾಮಿಲಿ ಕೆಲಸ ಇದೆ, ದೇವಸ್ಥಾನಕ್ಕೆ ಹೋಗಬೇಕು, ಹೋಗೋ ದಾರಿಯಲ್ಲೇ ಇದೆ ಅಂತ ಹೇಳಿದಾಗ ಛಾಯಾ, ನನಗೇನು ಪ್ರಾಬ್ಲಮ್ ಇಲ್ಲ, 10 ನಿಮಿಷ ಅಲ್ವಾ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಹಾಗೂ ಕುಟುಂಬದವರೆಲ್ಲ ಸೇರಿ ದೇವಸ್ಥಾನಕ್ಕೆ ಬರ್ತಾರೆ. ಆಗ ಶಾಂತಿ ಪುರೋಹಿತರಿಗೆ, ಪುರೋಹಿತರೇ ಇವಳೇ ನನ್ನ ದೊಡ್ಡ ಸೊಸೆ ರೋಹಿಣಿ, ನಾನು ಇವಳ ಬಗ್ಗೆನೇ ಹೇಳಿದ್ದು ಅಂತ ಹೇಳಿದಾಗ ಪುರೋಹಿತರು, ಹ್ಞೂನಮ್ಮ, ಎಲ್ಲ ನಾನು ಹೇಳಿದ್ದ ಪೂಜೆನೆಲ್ಲ ಮಾಡಿಸಿ ನಿಮ್ಮ ಸೊಸೆ ಕಡೆಯಿಂದ ರಂಗನಾಥ್ ಅವರು ಅಲ್ಲ ಕಡೆ ಎಲ್ಲರನ್ನೂ ದೇವಸ್ಥಾನಕ್ಕೆ ಕರ್ಕೊಂಬಂದೆ, ಈಗ ಏನೇ ಪರಿಹಾರ ಮಾಡ್ತಿದೀಯಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ರೀ ನಾನು ಯಾಕ್ರಿ ಮಾಡಲಿ, ಜೈಲಲ್ಲಿರೋದು ಇವಳಪ್ಪ ತಾನೇ, ಇವಳು ಮಾಡಬೇಕು ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಅಯ್ಯೋ ಅದಕ್ಕೆ ಅಪ್ಪ ಅಂತ ಒಬ್ಬ ಇರಬೇಕಲ್ಲ, ಅಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿದರೆ ಬಿಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ಇವರು ಬೇರೆ ರೀತಿಯೇ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಗೊಣಗ್ತಾ ಇರ್ತಾಳೆ. ಆಗ ಶಾಂತಿ ರೋಹಿಣಿಗೆ, ಏನೇ ಯೋಚನೆ ಮಾಡ್ತಾ ನಿಂತಿದ್ಯಾ, ನಿಮ್ಮಪ್ಪ ಜೈಲಿಂದ ಬರೋದು ನಿನಗೆ ಇಷ್ಟ ಇಲ್ವಾ? ಆಗ ಅಲ್ಲೇ ಇರುವ ಶ್ರುತಿ, ಅಲ್ಲ ಅತ್ತೆ, ಅವರಪ್ಪ ಇರೋದು ಮಲೇಷಿಯಾದಲ್ಲಿ, ನಾವು ಇಲ್ಲಿಂದ ದೇವ್ರಿಗೆ ಪೂಜೆ ಮಾಡಿಸಿದ್ರೆ ಅಲ್ಲೇ ಹೇಗೆ ವರ್ಕೌಟ್ ಆಗುತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ, ಅಲ್ಲೂ ಒಂದು ದೊಡ್ಡ ದೇವಸ್ಥಾನ ಇದೆ ಅಂತಮ್ಮ ಅಂತ ಹೇಳಿದಾಗ ಅಲ್ಲೇ ಇರುವ ಮನೋಜ, ಹ್ಞೂನಮ್ಮ, ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ತುಂಬ ದೊಡ್ಡದಾಗಿದೆ ಅಂತ ಹೇಳ್ತಾನೆ. ಆಗ ಶಾಂತಿ, ಹಾಂ ಸುಬ್ರಹ್ಮಣ್ಯ ಸ್ವಾಮಿನೇ ಎಲ್ಲ ನೋಡ್ಕೋತಾನೆ, ಅವನೇ ಕಾಪಾಡ್ತಾನೆ ಅಂತ ಹೇಳ್ತಾಳೆ. ಹಾಗೆ ಶಾಂತಿ, ನೋಡ್ರಿ ಇವಳಿಗೆ ನನಗಿರೋ ಆತಂಕ ಭಯ ಯಾವುದೂ ಇಲ್ಲ, ಬಾ ನನ್ನ ಜೊತೆ ಬಟ್ಟೆ ಬದಲಾಯಿಸಬೇಕು ಅಂತ ರೋಹಿಣಿನ ಕರ್ಕೊಂಡು ಹೋಗ್ತಾ ಮೀನಾ ಹೋಗಿ ನೀನು ನೀರು ರೆಡಿ ಮಾಡು ಅಂತ ಹೇಳಿ ಮೀನಾನ ಕಳಿಸ್ತಾಳೆ. ಈ ಕಡೆ ಶಾಂತಿ ರೋಹಿಣಿಗೆ ಬಟ್ಟೆ ಬದಲಾಯಿಸ್ಕೊಂಡು ಹೇಳ್ಕೊಂಡು ಬರ್ತಾ ಇರ್ತಾಳೆ. ಆಗ ರೋಹಿಣಿ, ಅತ್ತೆ ನನಗಿದೆಲ್ಲ ಆಗಲ್ಲ ಅತ್ತೆ ಅಂತ ಹೇಳಿದಾಗ ಶಾಂತಿ, ಯಾರಿಗೋಸ್ಕರನೇ ಇದೆಲ್ಲ ಮಾಡ್ತಾ ಇರೋದು, ನಿನಗೋಸ್ಕರ ತಾನೇ, ಬಾ ಬಾಯಿ ಮುಚ್ಕೊಂಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ ಬಿಂದಿಗೆಯಲ್ಲಿ ನೀರನ್ನು ರೆಡಿ ಮಾಡಿ ಇಟ್ಟಿರ್ತಾಳೆ. ಆಗ ಅಲ್ಲೇ ಇರೋ ಶ್ರುತಿ, ಏನು ರವಿ ಎಷ್ಟೊಂದು ನೀರು ಕುಡಿಬೇಕಾ ಅಂತ ಕೇಳಿದಾಗ ಶಾಂತಿ, ಅಯ್ಯೋ ಅಮ್ಮ ಇದು ಕುಡಿಯೋಕೆಲ್ಲ ತಲೆ ಮೇಲೆ ಸುರ್ಕೊಳ್ಳೋಕೆ ತಣ್ಣೀರು ಅಂತ ಹೇಳಿದಾಗ ರೋಹಿಣಿ, ಅಯ್ಯೋ ಅತ್ತೆ ತಣ್ಣೀರ, ನನಗಿದೆಲ್ಲ ಆಗಲ್ಲ, ನಾನು ಬೆಳಗ್ಗೆನೆ ಮನೇಲಿ ಸ್ನಾನ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಸರಿತಾಳೆ. ಆಗ ಶಾಂತಿ ರೋಹಿಣಿನ ಎಳೆದು ನಿಲ್ಲಿಸಿ, ನೋಡು ನಿಮ್ಮಪ್ಪ ಕ್ಷೇಮವಾಗಿ ಹೊರಗಡೆ ಬರಬೇಕು ತಾನೇ, ಹಾಗಾದರೆ ನೀನು ತಲೆ ಮೇಲೆ ನೀರನ್ನ ಸುರ್ಕೊಂಡು ಗಣೇಶನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾಳೆ. ಏ ಮೀನಾ ಏನೇ ನೋಡ್ತಾ ಇದೆಯಾ ಸುರಿ ಅಂತ ಹೇಳ್ತಾಳೆ. ಆಗ ಮೀನಾ ತಣ್ಣೀರನ್ನು ರೋಹಿಣಿ ಮೇಲೆ ಸುರಿತಾಳೆ. ಆಗ ಶಾಂತಿ ರೋಹಿಣಿ ಹಣೆಗೆ ವಿಭೂತಿನ ಬಡಿದು ಅಗಲವಾದ ಕುಂಕುಮನ ಹಚ್ಚಿ ಗಲ್ಲಕ್ಕೆಲ್ಲ ಅರಿಶಿಣನ ಸವರಿ ಮಾಲೆ ಹಾಕಿ ಒಳ್ಳೆ ಹರಕೆ ಕುರಿ ಥರ ರೋಹಿಣಿನ ರೆಡಿ ಮಾಡಿ ದೃಷ್ಟಿ ತೆಗೆದು ಈಗ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ ರೋಹಿಣಿನ ದರ ದರ ಅಲ್ಲಿಂದ ಎಳ್ಕೊಂಡು ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ರೋಹಿಣಿಗೆ, ನೋಡಮ್ಮ ಮೊದಲು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತ ಹೇಳಿದಾಗ ರೋಹಿಣಿ, ಇದೆಲ್ಲ ನನಗೆ ಆಗಲ್ಲ ಅತ್ತೆ ಅಂತ ಹೇಳ್ತಾಳೆ. ಹಾಗೆಲ್ಲ ಹೇಳ್ಬಾರ್ದು ಅಂತ ಹೇಳಿದಾಗ ರೋಹಿಣಿ ಬಗ್ಗೆ ನಮಸ್ಕಾರ ಮಾಡ್ತಾ ಇರ್ತಾಳೆ. ಹಾಗಲ್ಲ ಕಣೆ, ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾಳೆ. ಈ ಕಡೆ ಅಷ್ಟೊತ್ತಿಗೆ ಸೂರ್ಯ ದೇವಸ್ಥಾನಕ್ಕೆ ತಲುಪ್ತಾನೆ. ಹಾಗೆ ಛಾಯಾಗೆ, ಮೇಡಮ್ ಒಂದು 5 ನಿಮಿಷ ಫ್ಯಾಮಿಲಿ ಸೆಂಟಿಮೆಂಟು, ಬೇಗ ಬಂದುಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಛಾಯಾ, ಲೇಟ್ ಮಾಡಬೇಡಿ ಬೇಗ ಬನ್ನಿ ಅಂತ ಹೇಳಿದಾಗ ಸೂರ್ಯ ದೇವಸ್ಥಾನದ ಒಳಗಡೆ ಹೋಗ್ತಾನೆ. ನಂತರ ಶಾಂತಿ ಈಗ ಸರ್ಕಲ್ ಮಾರಮ್ಮನ ಹೆಸರಲ್ಲಿ 11 ಬಸ್ಕಿ ಹೊಡಿಬೇಕು ಅಂತಾಳೆ. ಆಗ ರೋಹಿಣಿ ಶಾಕಲ್ಲಿ ಬಾಯಿ ತೆಗಿತಾಳೆ. ಬಾಯಿ ಮುಚ್ಚು ಬಾಯಿ ಮುಚ್ಚು, ನೊಣ ಸೊಳ್ಳೆನ ಹೋದರೆ ನಾನ್ ವೆಜ್ ತಿಂದಷ್ಟೇ ಪಾಪ ಅಂತ ಹೇಳ್ತಾಳೆ. ಅತ್ತೆ 11 ಬಸ್ಕಿನ ನನ್ನ ಕಡೆಯಿಂದ ಆಗಲ್ಲ ಅಂತ ಹೇಳ್ತಿರುವಾಗ ಆಗಲ್ಲ ಅಂತ ಹೇಳಬಾರ್ದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಸಿಟ್ಟಿಂದ ಮನೋಜನ ನೋಡ್ತಾಳೆ. ಮನೋಜ ಮಾಡು ಮಾಡು ಅಂತ ಸೊನ್ನೆ ಮಾಡ್ತಾನೆ. ಆಗ ರೋಹಿಣಿ ಒಲ್ಲದ ಮನಸ್ಸಿನಿಂದ ಬಸ್ಕಿ ಹೊಡಿತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ಸೂರ್ಯ ಬಂದು ನಗ್ತಾ, ಅಯ್ಯೋ ಸಕ್ಕರೆ ಶುರು ಮಾಡ್ಕೊಂಡ್ಬಿಟ್ರಾ ಡ್ರಿಲ್ಲು, ಕೋರ್ಟಿಗೆ ಹೋಗಿ ಈ ಲಯನ್ ಜಗಪತಿ ರಾಯರು ಅಥವಾ ವಕೀಲರು ಅಥವಾ ಮುನ್ನಾಬಾಯಿ LLB ಇವ್ರಿಗೆ ಕೇಸನ್ನು ಕೊಟ್ಟುಬಿಟ್ರೆ ಅವರು ವಾದ ಮಾಡಿ ಅವ್ರನ್ನ ಹೊರಗೆ ಕರ್ಕೊಂಬಂದ್ಬಿಡೋರು, ಅದನ್ನು ಬಿಟ್ಟು ನೀವು ಇಲ್ಲಿ ಪೌಡ್ರಮ್ಗೆ ಟಾರ್ಚರ್ ಕೊಡ್ತಾ ಇದೆಯಲ್ಲ ಅಂತ ನಗ್ತಾ ಇರ್ತಾನೆ. ಆಗ ಶಾಂತಿ ಕೋಪಗೊಂಡು, ನೋಡೇ ಮೀನಾ ಇದು ದೇವ್ರ ವಿಷಯ, ಬಾಯಿ ಮುಚ್ಕೊಂಡಿರೋ ಕೇಳು ಅಂತ ಹೇಳ್ತಾಳೆ. ಆಗ ಮೀನಾ, ರೀ ಸುಮ್ಮನಿರ್ರಿ ಅಂತ ಹೇಳಿದಾಗ ನಾವಿನ್ನು ಗಪ್ಚುಪ್ಪು ಅಂತ ಸೂರ್ಯ ಸುಮ್ಮನಾಗ್ತಾನೆ. ಆಗ ಬಸ್ಕಿ ಹೊಡೋದನ್ನು ನಿಲ್ಲಿಸಿದಂಥ ರೋಹಿಣಿಗೆ ನೀನು ಮಾಡಮ್ಮ ಅಂತ ಹೇಳಿ ಮತ್ತೆ ಕಂಟಿನ್ಯೂ ಮಾಡಿಸ್ತಾಳೆ ಶಾಂತಿ.
ನಂತರ ಶಾಂತಿ ರೋಹಿಣಿನ ಎಳ್ಕೊಂಡು ಮುಂದಿನ ಕಾರ್ಯ ಮಾಡಬೇಕು ಅಂತ ಹೇಳಿ ಅಲ್ಲೇ ಇರುವ ನವಗ್ರಹದ ಹತ್ರ ಕರ್ಕೊಂಡು ಬಂದು ಅಲ್ಲೇ ಇರುವ ಮನೋಜನ ಹತ್ರ ಲೋ ಕರ್ಪೂರ ಕೊಡು ಅಂತ ಕೇಳ್ತಾಳೆ. ಎಲ್ಲಿಗೆ ಹಚ್ಚಕಮ್ಮ ಅಂತ ಮನೋಜ ಕೇಳಿದಾಗ ರೋಹಿಣಿ ಅಂಗೈ ಮೇಲೆ ಅಂತ ಹೇಳಿದಾಗ ಅಲ್ಲಿ ರೋಹಿಣಿ ಅತ್ತೆ ಇದೆಲ್ಲ ನನಗೆ ಆಗಲ್ಲ ಅತ್ತೆ ಅಂತ ಚಡ್ಪಡಿಸ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಶಾಂತಿ ಇದೇನೇ ಮಾಡ್ತಾ ಇದೀಯಾ, ನೀ ಮಾಡ್ತಿರೋದು ತಪ್ಪು ಅಂತ ಹೇಳ್ತಾರೆ. ಆಗ ಶಾಂತಿ ತಪ್ಪು ಇಲ್ಲ ಮೊಸರು ಇಲ್ಲ, ಸುಮ್ಮನೆ ಇರಿ ನೀವು ಅಂತ ಹೇಳಿ ರಂಗನಾಥ್ ಅವ್ರಿಗೆ ರೇಗ್ತಾಳೆ. ಆಗ ಶಾಂತಿ ರೋಹಿಣಿ ಅಂಗೈ ಮೇಲೆ ಕರ್ಪೂರ ಇಟ್ಟು ಬೇಡ್ಕೊ ಬೇಡ್ಕೊ ಚೆನ್ನಾಗಿ ಬೇಡ್ಕೊ ಅಂತ ಹೇಳಿದಾಗ ರೋಹಿಣಿ ನವಗ್ರಹ ಮಂತ್ರ ಹೇಳ್ತಾಳೆ. ಹಾಗೆ ನಿಮ್ಮಪ್ಪ ಬೇಗ ಬರಲಿ ಅಂತ ಬೇಡ್ಕೊ ಅಂತ ಹೇಳಿದಾಗ ರೋಹಿಣಿ ಬೇಡ್ಕೋತಾ ಇರ್ತಾಳೆ. ಹಾಗೆ ಮನೋಜ ನೀನು ಬೇಡ್ಕೊ ಅಂತ ಹೇಳ್ತಿರುವಾಗ ರಂಗನಾಥ್ ಅವ್ರಿಗೆ ಕೋಪ ಬಂದು ಎಂಥ ಗಂಡನ ನೀನು, ಕೈ ಉರಿತಾ ಇದೆ ಅಂತ ಹೇಳಿ ರೋಹಿಣಿ ಕೈಯಲ್ಲಿರೋ ಕರ್ಪೂರನ ಕೆಳಗೆ ಬೀಳಿಸಿ ಮೌಢತೆನೇ ಬೇರೆ ಪರಂಪರೆನೇ ಬೇರೆ ಅಂತ ಶಾಂತಿಗೆ ಬೈತಾ ಇರ್ತಾನೆ. ಆಗ ಶಾಂತಿ ರೀ ಸುಮ್ಮನೆ ರೀ ನೀವು, ನಿಮಗೇನು ಗೊತ್ತಾಗಲ್ಲ ಅಂತ ಹೇಳಿ ನೀ ಬಾರಮ್ಮ ಅಂತ ಹೇಳಿ ರೋಹಿಣಿನ ಮತ್ತೆ ಕರ್ಕೊಂಡು ಹೋಗ್ತಾಳೆ. ಆಗ ಅಲ್ಲೇ ಇರುವ ಶ್ರುತಿ ರವಿ ಇದು ಎಷ್ಟು ಇಂಟ್ರೆಸ್ಟ್ ಆಗಿದೆ ಅಲ್ಲ, ಮತ್ತೇನಾಗುತ್ತೆ ನೆಕ್ಸ್ಟ್ ಸಿಚುವೇಶನ್ ನೋಡೋಣ ಅಂತ ಹೇಳಿ ಎಲ್ಲರೂ ಹೋಗ್ತಾರೆ. ಶಾಂತಿ ರೋಹಿಣಿಗೆ ನೋಡಮ್ಮ ಮಾರಮ್ಮನ ನೆನೆಸ್ಕೊಂಡು ದೇವಸ್ಥಾನ ಸುತ್ತಲೂ 3 ಸುತ್ತು ಉರುಳು ಸೇವೆ ಮಾಡಬೇಕು ಅಂತ ಹೇಳಿದಾಗ 3 ಸುತ್ತ ಅಂತಾಳೆ ರೋಹಿಣಿ. ಹೌದು ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ ನಗ್ತಾ ಅಲ್ಲ ಸಕ್ಕರೆ ನೀನು ಈ ರೀತಿ ಡ್ರಿಲ್ ಮಾಡಿಸ್ತಾ ಇದ್ರೆ ಮೊದಲೇ ಆ ದೇವರು ಸೃಷ್ಟಿ ಮಾಡುವಾಗ ಮಾಂಸಖಂಡಗಳನ್ನ ಹಾಕೋದನ್ನ ಮರ್ತು ಬಿಟ್ಟಿದ್ದಾನೆ, ಅಂಥದ್ರಲ್ಲಿ ನೀ ಈ ರೀತಿ ಎಲ್ಲ ಡ್ರಿಲ್ ಮಾಡಿಸ್ತಾ ಇದ್ರೆ ಇರೋ ಅರ್ಧ ಕೆಜಿನೂ ಹೋಗ್ಬಿಡುತ್ತೆ ಅಂತ ಹೇಳಿ ನಗಾಡ್ತಾ ಸುಮ್ಮನೆ ಅವಳನ್ನ ಬಿಟ್ಬಿಡು ಅವಳ ಪಾಡಿಗೆ ಅಂತ ಹೇಳ್ತಾನೆ. ಆಗ ಶಾಂತಿ ಕೋಪದಿಂದ ಸುಮ್ಮನೆ ಇರೋಕೆ ಹೇಳು ಅಂತ ಮೀನಾಗೆ ಹೇಳಿದಾಗ ಮೀನಾ ಸೂರ್ಯನ ಸುಮ್ಮನೆ ಇರಿಸ್ತಾಳೆ. ಆಗ ಅದೇ ಸಮಯಕ್ಕೆ ಮನೋಜನ್ಗೆ ಕಾಲ್ ಬರುತ್ತೆ. ರೋಹಿಣಿ ಒಂದು ನಿಮಿಷ ಇರು, ಕಾಲ್ ಬಂದಿದೆ ಅಂತ ಹೇಳಿ ಕೈಯಲ್ಲಿರೋ ಮಾಲೆನ ಇಟ್ಟು ಹೊರಗಡೆ ಹೋಗ್ತಾ ಇರುವಾಗ ರೋಹಿಣಿ ಮನೋಜ್ ಮನೋಜ್ ಅಂದರು. ಏ ಅವನಿರಲಿ ನೀನು ಶುರು ಮಾಡಮ್ಮ ಅಂತ ಹೇಳಿ ಉರುಳು ಸೇವೆಯನ್ನು ಮಾಡಿಸೋಕೆ ಶುರು ಮಾಡ್ತಾಳೆ. ಈ ಕಡೆ ಮನೋಜ ಫೋನ್ ತಗೊಂಡು ಹೊರಗಡೆ ಬರ್ತಾನೆ ಮಾತಾಡೋಕೆ. ಅದೇ ಸಮಯಕ್ಕೆ ಛಾಯಾ ಕೂತು ಕೂತು ಸಾಕಾಗಿ ಕಾರಿಂದ ಹೊರಗಡೆ ಬಂದು ಫೋನ್ ನೋಡ್ತಾ ನಿಂತಿರ್ತಾಳೆ. ಅಕಸ್ಮಾತಾಗಿ ಹೊಳ್ಳಿ ಮನೋಜನ್ನ ನೋಡಿ ಶಾಕ್ ಆಗಿ ಅಲ್ಲೇ ಬಗ್ಗಿ ಕಾರಿನ ಕೆಳಗಡೆ ಕೂತ್ಕೋತಾಳೆ. ಹಾಗೆ ನಿಧಾನವಾಗಿ ಕಾರಿನ ಒಳಗಡೆ ಹೋಗಿ ಬಚ್ಚಿಟ್ಕೊಡ್ತಾ ಇರ್ತಾಳೆ. ಮನೋಜ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಸೂರ್ಯನ ಕಾರ್ ಹತ್ರ ಬಂದು ಸೂರ್ಯನ ಕಾರಿನ ಗ್ಲಾಸಲ್ಲಿ ತನ್ನ ಮುಖ ನೋಡ್ಕೊಳ್ತಾ ಸರಿ ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ಅಲ್ಲೇ ಮಾತಾಡ್ಕೊಳ್ತಾ ನಿಂತಿರ್ತಾನೆ. ಆದರೆ ಒಳಗಡೆ ಛಾಯಾ ಬಚ್ಚಿಟ್ಕೊಂಡು ಕೂತ್ಕೊಂಡಿರ್ತಾಳೆ. ಈ ಕಡೆ ರೋಹಿಣಿ ಉರುಳು ಸೇವೆ ಮುಂದುವರಿಸ್ತಾ ಇರ್ತಾಳೆ. ಆಗ ಇನ್ನೊಂದು ರೌಂಡು ಬೇಗ ಬೇಗ ಮುಗಿಸುವಂತ ಶಾಂತಿ ರೋಹಿಣಿಗೆ ಹೇಳ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಅಪ್ಪ ಕಾರಲ್ಲಿ ಪ್ಯಾಸೆಂಜರ್ ಇದ್ದಾರೆ, ಬೇಗ ಹೋಗಲಿಲ್ಲ ಅಂದರೆ ತುಪುಕ್ ತುಪುಕ್ ಅಂತ ಉಗಿದು ಬಿಡ್ತಾರೆ, ನೀನೇ ಹೇಳ್ದೆ ಅಲ್ಲಪ್ಪ ಕಾಯಕವೇ ಕೈಲಾಸ ಅಂತ ಹೇಳಿದಾಗ ರಂಗನಾಥರು, ಅಲ್ಲ ಕಣೋ ಕಾರಲ್ಲೇ ಇದ್ದಾರ ಪ್ಯಾಸೆಂಜರು, ಮೊದಲೇ ಹೇಳೋದಲ್ಲ ನಾನು ಇಲ್ಲಿ ನೋಡ್ಕೊತೀನಿ, ನೀವು ಅವ್ರನ್ನ ಕಾಯಿಸ್ಬಾರ್ದು ಹೋಗು ಅಂತ ಹೇಳಿದಾಗ ಸೂರ್ಯ ರಂಗನಾಥ್ ಅವ್ರ ಕೆನ್ನೆಗೆ ಮುತ್ತು ಕೊಟ್ಟು ಅಲ್ಲಿಂದ ಹೊರಟಿರುವಾಗ, ಲೇ ಮೀನಾ ನಿಂತ್ಕೊಳ್ಳೆ, ನೋಡೆ ಪೌಡ್ರಮ್ಮನ್ನ ಹೇಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸಕ್ಕರೆ, ಈ ರೀತಿ ಮಾಡಿದ್ರೆ ಯಾವ ಮನುಷ್ಯ ಜನ್ಮ ಕಣೆ ತಡ್ಕೊಂಡಿರುತ್ತೆ, ಸಕ್ಕರೆ ನಮ್ಮಿಬ್ಬರನ್ನ ಹೊರಗಡೆ ಹಾಕೋಕ್ಕೆ ಮನೆಯಿಂದ ಹೊರಗೆ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಆದರೆ ನಮ್ಗಿಂತ ಮೊದಲೇ ಪೌಡ್ರಮ್ಮ ಕಾಲು ಕೀಳ್ತಾಳೆ ನೋಡ್ತಾ ಇರು ಅಂತ ಹೇಳಿದಾಗ ರೀ, ನಿಮಗೆ ಹೊತ್ತಾಗ್ತಾ ಇಲ್ವಾ, ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳಿದಾಗ ಸರಿ ಅಲ್ವಾ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟು ಹೊರಗಡೆ ಕಾರ್ ಹತ್ರ ಬರ್ತಾನೆ. ಆಗ ತನ್ನ ಕಾರ್ಗೆ ಓರ್ಕೊಂಡು ನಿಂತ್ಕೊಂಡಿರೋ ಮನೋಜನ್ಗೆ, ಏ ಎತ್ತೋ ಕೈ, ನನ್ನ ಕಾರಿದು ಅಂತ ಹೇಳಿದಾಗ, ಏನು ದೊಡ್ಡ ಕಾರಿದು, ಮಡಿಸಿ ಪ್ಯಾಂಟಲ್ಲಿ ಇಟ್ಕೊ ಅಂತ ಹೇಳ್ತಾನೆ. ಆಗ ಸೂರ್ಯ ಬಾ ಹೆಲ್ಪ್ ಮಾಡ್ಬಾ ಅಂತ ಹೇಳಿದಾಗ ಮನೋಜ, ಏನು ದೊಡ್ಡ BMW Benz car ನಿಂದು ಅಂತ ಹೇಳಿದಾಗ ಸೂರ್ಯ, ಇದು ನನ್ನ ಪಾಲಿಗೆ ಅದಕ್ಕಿಂತ ಹೆಚ್ಚು ಕಣೋ ಅಂತ ಹೇಳಿ ಕಾರ್ ಒಳಗಡೆ ಬಂದು, ಮೇಡಮ್ ಯಾಕೆ ನಿದ್ದೆ ಮಾಡಿಬಿಟ್ರಾ ಅಂತ ಹೇಳಿ ಮುಖ ಮುಚ್ಕೊಂಡಿರೋ ಛಾಯಾಗೆ ಕೇಳಿದಾಗ, ಇಲ್ಲ ತುಂಬ ಲೇಟ್ ಆಗ್ತಿದೆ ಹೊರಡಿ ಅಂತ ಛಾಯಾ ಹೇಳ್ತಾಳೆ. ಆಗ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಉರುಳು ಸೇವೆನ ಮುಗಿಸಿದಂಥ ರೋಹಿಣಿ ಶಾಂತಿಗೆ ಕೈ ಮುಗಿದು, ಅತ್ತೆ ದಯವಿಟ್ಟು ಇನ್ನು ಮುಂದೆ ನನ್ನ ಕಡೆ ಏನೂ ಮಾಡೋಕ್ಕಾಗಲ್ಲ ಅಂತ ಗುಳಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಫೋನ್ ಕಾಲ್ ಮುಗಿಸಿ ಬಂದಂಥ ಮನೋಜ, ಅಮ್ಮ ಆಯ್ತಾ ಮುಂದೇನು ರೋಹಿಣಿ ಗೆಟ್ ರೆಡಿ ಅಂತ ಹೇಳಿದಾಗ ರೋಹಿಣಿ ಕೋಪದಿಂದ ಮನೋಜನ ನೋಡ್ತಾ ಇರ್ತಾಳೆ. ಆಗ ಮೀನಾ, ಅತ್ತೆ ನನಗೆ ರೋಹಿಣಿ ಅವ್ರ ಪರಿಸ್ಥಿತಿನ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಅಲ್ಲೇ ಶಾಂತಿ, ಯಾಕೆ ನಿನ್ಗೆ ಯಾಕೆ ನೋಡೋಕ್ಕಾಗ್ತಿಲ್ಲ? ಅಯ್ಯೋ ನಮ್ಮ ರೋಹಿಣಿಗೆ ಒಳ್ಳೆ ಸ್ಥಿತಿ ಬಂದ್ಬಿಟ್ಟು ಅವರಪ್ಪ ಕಂತೆ ಕಂತೆ ದುಡ್ಡು ತಂದ್ಕೊಟ್ರೆ ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಪಾಪ ಯಾಕೆ ಆ ಮಗು ಆ ರೀತಿ ಯೋಚನೆ ಮಾಡುತ್ತೆ ಅಂತ ಹೇಳಿದಾಗ, ಅಯ್ಯೋ ಬಂದ್ಬಿಟ್ರಾ ನಿಮ್ಮ ಮುದ್ದಿನ ಸೊಸೆ ಅಲ್ವಾ ಅಂತ ಹೇಳಿ ಶಾಂತಿ ರಂಗನಾಥ್ ಅವ್ರಿಗೆ ಹೇಳ್ತಿರುವಾಗ, ನನಗೆ 3 ಜನ ಸೊಸೆಯರು ಒಂದೇ ಕಣೆ, ನಾನು ಬದುಕಿರೋವರೆಗೂ ಅವರೆಲ್ಲರನ್ನೂ ಒಂದೇ ರೀತಿ ನೋಡ್ತಾ ಇದ್ದೇನೆ, ಅವ್ರ ಬದುಕಿಗೆ ನಾನೇ ಶ್ಯೂರಿಟಿ ಕಾರ್ಡ್ ಕಣೆ ಅಂತ ಹೇಳಿದಾಗ ಶಾಂತಿ, ರೀ ನೀವು ಇಲ್ಲಿರಬಾರ್ದಾಗಿತ್ತು, ಆ ಗರ್ಭಗುಡಿಯಲ್ಲಿ ದೇವರಿದ್ದಾರಲ್ಲ ಅಲ್ಲಿ ಇರಬೇಕಿತ್ತು ಅಂತ ಹೇಳಿದಾಗ, ಹೌದು ಕಣೆ ನಾನು ದೇವ್ರು ಹೌದು ಅಲ್ವೋ, ನೀನು ಮಾತ್ರ ದೆವ್ವನೇ ಅಂತ ಶಾಂತಿನ ಬೈತಾ ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಆಗ ಶಾಂತಿ ಪುರೋಹಿತರೇ, ಅರ್ಚಕರೇ, ನೀವು ಹೇಳಿದ ಶಾಸ್ತ್ರ ಎಲ್ಲ ಮಾಡಿದ್ದೀನಿ, ಈಗ ಅರ್ಚನೆ ಒಂದಾದರೆ ಆಯಿತು ಅಂತ ಹೇಳ್ತಾರೆ. ಆಗ ಅರ್ಚಕರು, ಎಲ್ಲಾಗುತ್ತಮ್ಮ ಈ ವ್ರತ 48 ದಿವಸ ಮಾಡಬೇಕು, ನಿಮ್ಮತ್ತೆ ನಿನಗೆ ಹೇಳಿಲ್ವಾ, ನೀನು ಮಡಿಯಲ್ಲಿರಬೇಕು, ಒಂದು ಹೊತ್ತು ಊಟ ಮಾಡಬೇಕು, ನಿನ್ನ ಅಡುಗೆನ ನೀನೇ ರೆಡಿ ಮಾಡ್ಕೋಬೇಕು, ನೆಲದ ಮೇಲೆ ಮಲ್ಕೋಬೇಕು, ಗಂಡನ ಪಕ್ಕ ಮಲಗೋ ಹಾಗಿಲ್ಲ, ಕಾರ್ಯಗಳನ್ನೆಲ್ಲ ನೀನೇ ಮಾಡಬೇಕು, ಬೆಳಗ್ಗೆ ರಂಗೋಲಿ ಹಾಕೋದ್ರಿಂದ ಹಿಡಿದು ಸಾಯಂಕಾಲ ದೀಪ ಹಚ್ಚುವವರೆಗೂ ಎಲ್ಲ ಕೆಲಸನೂ ನೀನೇ ಮಾಡಬೇಕು, ನಿನ್ನ ಊಟನ ನೀನೇ ರೆಡಿ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿ ರೋಹಿಣಿಗೆ ಹೇಳ್ತಾ ಇರುವಾಗ, ಇನ್ನೇನಾದರೂ ಇದೆಯಾ ಪುರೋಹಿತರೆ ಆಯ್ತಾ ಅಂತ ಕೇಳಿದಾಗ, ಅರ್ಚನೆ ಮಾಡ್ತೇನಮ್ಮ, ಮತ್ತೆ ನೆನಪಿಗೆ ಬಂದರೆ ಹೇಳ್ತೀನಿ ಅಂತ ಹೇಳಿ ಅರ್ಚನೆ ಮಾಡೋಕ್ಕೆ ಹೊರಟ ಪುರೋಹಿತರು, ನಿಮ್ಮಪ್ಪನ ಹೆಸರು ಮತ್ತು ರಾಶಿ ನಕ್ಷತ್ರನ ಹೇಳು ಅಂತ ಹೇಳಿ ರೋಹಿಣಿಗೆ ಕೇಳಿದಾಗ ರೋಹಿಣಿ ಶಾಕ್ ಆಗಿ ನಿಲ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. Thank you.